ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Nandaadeepa ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಈ ಕುತ್ತಿಗೆ ಭಾಗದಲ್ಲಿ ಕಪ್ಪಾಗಿರ್ತಕ್ಕಂಥ ಈ ನಮ್ಮ ಸ್ಕಿನ್ನನ್ನು ನಾವು ಯಾವ ರೀತಿ ಫೇಸ್ ಥರನೇ ಬ್ರೈಟಾಗಿ, ಅಂದರೆ ವೈಟಾಗಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತಿದ್ದೀನಿ. ಅದಕ್ಕೂ ಮೊದಲು ಯಾರು Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಫ್ರೆಂಡ್ಸ್, ನೀವು ಇದೇ ಮೊದಲ ಬಾರಿಗೆ Nandaadeepa ಚಾನಲ್ನ ನೋಡ್ತಾ ಇದ್ದೀರಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ನೀವು ಬೆಲ್ ಬಟನ್ ಒತ್ತೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ವಿಡಿಯೋ ಮಿಸ್ ಮಾಡದೆ ನೋಡ್ಬೋದು. ಫ್ರೆಂಡ್ಸ್, ನಾವು ಫಸ್ಟು ಈ ಕುತ್ತಿಗೆ ಭಾಗದಲ್ಲಿ ನಮ್ಗೆ ಯಾಕೆ ಕಪ್ಪಾಗಿರೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡೋಣ ಅಂತಿದ್ದೀನಿ. ಅಂದರೆ ನಾವಿಲ್ಲಿ ಕಪ್ಪಾಗಿರೋದು ಒಂದು ನಾವು ಕೇರ್ ಮಾಡದೆ, ಅಂದರೆ ಫೇಸ್ನ ತುಂಬ ಜಾಸ್ತಿ ಕೇರ್ ಮಾಡ್ತೀವಿ, ಈ ಕುತ್ತಿಗೆ ಭಾಗನ ಅಷ್ಟು ಕೇರ್ ಮಾಡಲ್ಲ. ಇದರಿಂದ ಕೂಡ ಏನಂದರೆ ನೋಡೋಕ್ಕೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಎರಡನೇದು ಕಾರಣ ಏನಪ್ಪ ಕಪ್ಪಾಗಿರೋದಕ್ಕೆ ಅಂತಂದರೆ, ಒಂದು ಬಿಸಿಲಿಂದ ಕೂಡ ಆಗಿರ್ಬೋದು, ಎರಡನೇದು ಫ್ಯಾಟ್ ಆಗ್ತೀವಲ್ವ, ಇದರಿಂದ ಕೂಡ ಈಗ ಕುತ್ತಿಗೆ ಭಾಗದಲ್ಲಿ ಕಪ್ಪಾಗುತ್ತೆ. ಅಂದರೆ ಈ ಥರ ಅದರಿಂದ ಮತ್ತೆ ಜೊತೆಗೆ ರಿಂಗ್ ದಪ್ಪ ಆಗ್ತಾ ದಪ್ಪ ಆಗ್ತಾ ಇಲ್ಲಿ ರಿಂಕಲ್ಸ್ ಥರ ಬಂದು ಅಲ್ಲಿ ಡಸ್ಟ್ ಕುಂತ್ಬಿಟ್ಟು ಅದರಿಂದ ಕೂಡ ಕಪ್ಪಾಗುತ್ತೆ ಕುತ್ತಿಗೆ. ಮತ್ತು ಇನ್ನು ಕೆಲವರಿಗೆ ಪ್ರೆಗ್ನೆನ್ಸಿಲಿ ಕೂಡ ಬರುತ್ತೆ ಕಪ್ಪ, ಈ ಥರ ಕಪ್ಪಾಗಿ ಇಲ್ಲೊಂದೆಲ್ಲ ಮುಖ ಮೇಲೆ ಕೂಡ ಕಪ್ಪು ಬರುತ್ತೆ. ಜೊತೆಗೆ ಇಲ್ಲಿ ಕೂಡ ತುಂಬ ಕಪ್ಪಾಗುತ್ತೆ ಕೆಲವ್ರಿಗೆ ಮಾತ್ರ, ಎಲ್ಲರಿಗೂ ಅಂತ ನಾನು ಹೇಳ್ತಾ ಇಲ್ಲ. ಅದನ್ನು ನಾವು ಯಾವ ರೀತಿ ಮನೆಯಲ್ಲೇ ಕೆಲವೊಂದನ್ನು ಯೂಸ್ ಮಾಡಿಬಿಟ್ಟು ಯಾವ ರೀತಿ ಹೋಗ್ಲಾಡಿಸ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲೇ ತಿಳಿಸ್ಕೊಡೋಣ ಅಂತಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ತುಂಬ ಅಂದರೆ ತುಂಬ ಬೇಗ ರಿಸಲ್ಟ್ ಕೂಡ ಸಿಗುತ್ತೆ, ತುಂಬ ನ್ಯಾಚುರಲ್ ಕೂಡ ಹೌದು. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ನೋಡಿ. ನಿಮಗೆ ಇಷ್ಟ ಆದರೆ ಕೊನೆಯಲ್ಲಿ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ನೋಡೋಣ ಯಾವ ರೀತಿ ತಯಾರಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನೋಡೋಣ. ನೋಡಿ, ನಾನು ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ನೋಡಿ, ನಾನು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ಗೆ ನಾನು ಫಸ್ಟು ಪದಾರ್ಥ ಬಂದುಬಿಟ್ಟು ಒಂದು ಬೇಕಿಂಗ್ ಸೋಡಾ, ಅಂದರೆ ಇದು ಅಡುಗೆ ಸೋಡಾನೇ, ದೋಸೆ ಇಡ್ಲಿ ಅದಕ್ಕೆಲ್ಲ ಯೂಸ್ ಮಾಡ್ತೀವಲ್ವ, ಆ ಸೋಡಾನ ತೊಗೊಂಡಿದ್ದೀನಿ. 1.5 ಸ್ಪೂನಷ್ಟು ತೊಗೊಂಡಿದ್ದೀನಿ. ನೋಡಿ, ನಾನು ಸೋಡಾ ಬಂದ್ಬಿಟ್ಟು ತುಂಬ ಅಂದರೆ ತುಂಬ ಒಳ್ಳೆ ಫ್ರೆಂಡ್ಸ್, ಚರ್ಮಕ್ಕೆ ಒಂದು ಏಳು ಮಾಡಿಸ್ತಂಥದ್ದು. ಕೆಲವರಿಂದ ಫೇಸಿಗೆ ಕೂಡ ಅಪ್ಲೈ ಮಾಡ್ತಾರೆ, ಅಷ್ಟು ಒಳ್ಳೆಯದು ಈ ಸೋಡಾ. ನೋಡಿ, ನಾನು ಒಂದು ಆಲೂಗಡ್ಡೆ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಆಲೂಗಡ್ಡೆ ಚಿಕ್ಕ ತೊಗೊಂಡಿದ್ದೀನಿ ನಾನು, ಅದನ್ನು ಕಟ್ ಮಾಡಿಬಿಟ್ಟು ಮಿಕ್ಸಿ ಹಾಕ್ಕೊಂಡು ಬಂದಿದ್ದೀನಿ. ನಿಮಗೆ ಮಿಕ್ಸಿಗೆ ಹಾಕೊಳ್ಳಲ್ಲ ಅಂತಂದರೆ ತುರಿದ್ಬಿಟ್ಟು ಅದನ್ನು ಅದರ ರಸನ ತಗೋಬೋದು. ನಾನು ಇಲ್ಲಿ ತುರಿದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳಿಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ನಾವು ಅದರ ರಸನ ತೆಗಿಬೇಕು, ಅದರಿಂದ ನಾನು ಮಿಕ್ಸಿಗೆ ಹಾಕ್ಕೊಂಡು ಬಂದಿರೋದು. ನೀವು ಬೇಕಾದ್ರೆ ತುರಿದ್ಬಿಟ್ಟು ರಸ ತೆಗಿಬೋದು. ನಾನಿಲ್ಲಿ ಟೀ ಸೋಸೋದ್ರಿಂದ ಅದರಲ್ಲ ಆ ಪೇಸ್ಟನ್ನು ಅದರಲ್ಲಿ ಹಾಕ್ಬಿಟ್ಟು ಸ್ಪೂನಿಂದ ಪ್ರೆಸ್ ಮಾಡಿಬಿಟ್ಟು ಅದನ್ನು ಅದರಲ್ಲಿರ್ತಕ್ಕಂಥ ಆಲೂಗಡ್ಡೆ ರಸನ ನಾನು ತಗೊಳ್ತಾ ಇದ್ದೀನಿ ಇನ್ನೊಂದು ಚಿಕ್ಕ ಬೌಲಿಗೆ. ನೋಡಿ, ಆ ಥರ ಪ್ರೆಸ್ ಮಾಡಿ, ಇಲ್ಲಾಂದರೆ ತುರಿದ್ಬಿಟ್ಟು ಕೂಡ ಆ ಥರ ಪ್ರೆಸ್ ಮಾಡಿದ್ರೆ ಕೂಡ ಬರುತ್ತೆ. ಬಟ್ ಅದು ಅಷ್ಟೊಂದು ಸ್ವಲ್ಪ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ನೋಡಿ ಸ್ವಲ್ಪ ಬಂತು. ಇನ್ನೂ ಸ್ವಲ್ಪ ಬಂದಮೇಲೆ ಇನ್ನೂ ಪೂರ್ತಿ ನೋಡಿ ತೋರಿಸ್ತೀನಿ ರೀ. ಅಂದರೆ ಮೇಲ್ಗಡೆ ಸಿಪ್ಪೆನ ರಿಮೂವ್ ಮಾಡಿಲ್ಲ ನಾನು, ಹಂಗೆ ಹಾಕಿದ್ದೀನಲ್ವ, ಅದಕ್ಕೆ ಕಲರ್ ಆ ಥರ ಕಾಣಿಸ್ತಿರೋದು. ಬಟ್ ನೀವು ಬೇಕಂದರೆ ಮೇಲ್ಗಡೆದು ಸಿಪ್ಪೆ ಕೂಡ ರಿಮೂವ್ ಮಾಡ್ಕೊಂಡು ಆ ಥರ ಮಾಡ್ಕೋಬೋದು. ನೋಡಿ, ಆ ಥರ ಪ್ರೆಸ್ ಮಾಡಿಕೊಂಡು ನೋಡಿ ಇಷ್ಟು ಬಂತು ಅದರದ್ದು ಜ್ಯೂಸು. ನೋಡಿ, ಅದನ್ನು ನಾನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಾನು ನೋಡಿ ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ನಾನು ಅಂದಾಜು ಮೇಲೆ ಅಷ್ಟು ಹಾಕಿದ್ದೀನಿ. ನೋಡಿ, ಎರಡು ಪದಾರ್ಥನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡು ಪದಾರ್ಥ ಮಾತ್ರ ಯೂಸ್ ಮಾಡೋದು, ಬೇರೆ ಯಾವುದನ್ನು ಯೂಸ್ ಮಾಡಿಲ್ಲ. ನೋಡಿರಿ, ಆ ಥರ ಕಲಿಸ್ಕೋಬೇಕು. ಅಷ್ಟು ಬಂದರೆ ಸಾಕು. ಒಂದು ಎರಡೇ ನಿಮಿಷ ಬಿಟ್ಟು ಸ್ವಲ್ಪ ಗಟ್ಟಿ ಬರುತ್ತೆ ಇದು. ನೋಡಿ, ಈಗ ರೆಡಿ ಆಯಿತು. ನೋಡಿ, ತುಂಬ ಅಂದರೆ ತುಂಬ ಒಳ್ಳೇದು ಫ್ರೆಂಡ್ಸ್. ಆಲೂಗಡ್ಡೆ ಜ್ಯೂಸು ಮತ್ತು ಸೋಡಾ ಪುಡಿ ಎರಡನ್ನು ಮಾತ್ರ ನಾನು ಇಲ್ಲಿ ಯೂಸ್ ಮಾಡಿರೋದು. ಈ ಡಾರ್ಕ್ ನೆಕ್ಕನ್ನು ತುಂಬ ಬ್ರೈಟ್ ಆಗಿಸೋದಕ್ಕೆ ತುಂಬ ಅಂದರೆ ತುಂಬ ಒಳ್ಳೇದು ಫ್ರೆಂಡ್ಸ್ ಇದು. ಆಲೂಗಡ್ಡೆನ ಮುಖಕ್ಕೆ ಮಾತ್ರ ಅಲ್ಲ, ನಾವು ಕುತ್ತಿಗೆ ಭಾಗಕ್ಕೆ ಕೂಡ ಹಚ್ಕೋಬೋದು. ನೋಡಿ, ಆ ಕಂಟೆಸ್ಟೆಂಟಿಗೆ ಬರಬೇಕು. ನೋಡಿ, ಅಷ್ಟು ಚೆನ್ನಾಗಿದೆ. ಇಷ್ಟಕ್ಕೆ ಬರಬೇಕು, ಇಷ್ಟು ಬಂದರೆ ಸಾಕು. ನಾನು ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ ನೋಡಿ, ಅಂದರೆ ಒಂದು ಇದರಲ್ಲಿ ಬೆಚ್ಚಗೆ ಉಗುರು ಬೆಚ್ಚಗಿನ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕಿದ್ದೀನಿ. ನೀವು ಕಲ್ಲುಪ್ಪಾದರೂ ಹಾಕ್ಬೋದು, ಇಲ್ಲ ನೈಸ್ ಉಪ್ಪಾದರೂ ಹಾಕ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಅದು ಕರ್ಗಾವರೆಗೂ ಬಿಟ್ಬಿಟ್ಟು ಉಗುರು ಬೆಚ್ಚ ನೀರು ಮಾಡ್ಕೊಂಡಿರಬೇಕು. ನೋಡಿರಿ, ನಾನು ಆ ಉಪ್ಪು ಕರಗಿದ್ದಾದಮೇಲೆ ಆ ಚಿಕ್ಕ ಟವಲ್ ತೊಗೊಂಡಿದ್ದೀನಿ. ಅಂದರೆ ಟವಲ್ ಮೀನ್ಸ್ ಇದು ಕರ್ಚೀಫ್ ಥರ, ಆ ಕರ್ಚೀಫ್ ಹೌದು, ಅದು ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಅಷ್ಟು ಚಿಕ್ಕದಾಗಿರೋದನ್ನ ತಗೊಂಡು ಅದನ್ನು ನೋಡಿ ಆ ನೀರನ್ನ ಸ್ವಲ್ಪ ಹಿಂಡಬೇಕು. ನೋಡಿರಿ, ನಾನು ಆ ಥರ ಹಿಂಡ್ಕೊಂಡಿದ್ದೀನಿ. ಹಿಂಡ್ಬಿಟ್ಟು ಅದನ್ನು ನಾವು ನಮ್ಮ ಕುತ್ತಿಗೆ ಭಾಗದಲ್ಲಿ ಫಸ್ಟು ಆ ನೀರಿನಿಂದ ನಾವು ಅದನ್ನು ನೋಡಿ ಆ ಥರ ಒರೆಸ್ಕೋಬೇಕೆಲ್ಲ ಎಲ್ಲ ನೀಟಾಗಿ ಆ ಥರ ನೀಟಾಗಿ ಒರೆಸ್ಕೊಳ್ಳೋದ್ರಿಂದ ನಮ್ಮ ಚರ್ಮ ರಂಧ್ರಗಳು ಕೂಡ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನಾವು ಆ ರಂಧ್ರಗಳು ಓಪನ್ ಆದಮೇಲೆ ನಾವು ಈ ಪೇಸ್ಟನ್ನು ಹಚ್ಚಿದ್ರೆ ತುಂಬ ಎಫೆಕ್ಟಿವ್ ರಿಸಲ್ಟ್ ಕೊಡುತ್ತೆ ಮತ್ತು ಕ್ಲೀನ್ ಕೂಡ ಆಗುತ್ತೆ ಫ್ರೆಂಡ್ಸ್. ಈ ಥರ ನೀರು ಒರೆಸ್ಬಿಟ್ಟು ಅದನ್ನು ಹಚ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಕ್ಲೀನ್ ಆಗುತ್ತೆ. ನೋಡಿ, ರಂಧ್ರಗಳು ಓಪನ್ ಆಗಿಬಿಟ್ರೆ ಒಂದು ಒಳ್ಳೆ ಎಫೆಕ್ಟ್ ಕೊಡೋದು. ನೋಡಿ, ಆ ಥರ ಒರೆಸ್ಕೊಂಡಿದ್ದೀನಿ ನಾನು. ಒರೆಸ್ಕೊಂಡಾದ್ಮೇಲೆ ನೋಡಿ, ಈಗ ಒಂದು ಟವಲಿಂದ ಅದನ್ನೆಲ್ಲ ಒಂದು ಒಣಗಿದಂಥ ಟವಲ್ ತೊಗೊಂಡಿದ್ದೀನಿ. ಟವಲ್ ತಗೊಂಡು ಆ ತೇವಾಂಶನೆಲ್ಲ ಒರೆಸ್ಕೊಂಡಿದ್ದೀನಿ.
ನೋಡಿರಿ, ಈಗ ನೋಡಿ ನಾನು ತಯಾರು ಮಾಡಿಟ್ಕೊಂಡಿದ್ನಲ್ಲ ನೋಡಿ, ಆ ಪ್ಯಾಕ್ ರೆಡಿಯಾಗಿದೆ. ಈ ಪ್ಯಾಕ್ನ ನಾವು ಎಲ್ಲಿ ಕಪ್ಪಾಗಿದೆಯೋ, ಎಲ್ಲಿ ಕಪ್ಪಾಗಿದೆ ಅನ್ನೋದಕ್ಕಿಂತ ನೆಕ್ ಫುಲ್ ಹಚ್ಕೋಬೋದು. ನೋಡಿರಿ, ಆ ಥರ ಸರ್ಕಲ್ ಸರ್ಕಲ್ ರೀತಿಯಲ್ಲಿ ಹಚ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಕೂಡ ಪ್ರಯತ್ನ ಪಡಿ, ಹಚ್ಕೊಂಡ್ರೆ 100% ರಿಸಲ್ಟ್ ಕೂಡ ಕೊಡುತ್ತೆ. ಯಾಕಂದರೆ ನಾನು ಮಾತ್ರ ಹಚ್ಕೊಂಡಿದ್ದಷ್ಟೇ ಅಲ್ಲ, ನಾನು ಕೆಲವರು ಹಚ್ಕೊಂಡಿದ್ದು ಕೂಡ ನೋಡಿದ್ದೀನಿ, ಅವರು ಕೂಡ ಒಳ್ಳೆ ರಿಸಲ್ಟ್ ಕೂಡ ಕೊಟ್ಟಿದೆ ಅಂತ ಕೂಡ ಹೇಳಿದರು. ನೋಡಿ, ನಾನು ಕೂಡ ಇದನ್ನು ಟ್ರೈ ಮಾಡಿದ್ದೀನಿ. ಬರೀ ಬೇರೆ ನೋಡಿದ್ದಂತಲ್ಲ, ನಾನು ಟ್ರೈ ಮಾಡೋದು ನೋಡಿಬಿಟ್ಟು ಬೇರೆಯವ್ರು ಕೂಡ ನನ್ನ ಜೊತೆಗಿರೋರು ಟ್ರೈ ಮಾಡಿದ್ದಾರೆ, ಅವ್ರಿಗೆ ಒಳ್ಳೆ 100% ರಿಸಲ್ಟ್ ಕೂಡ ಕೊಟ್ಟಿದೆ. ಅಂದರೆ ಅವ್ರು ಏನಕ್ಕೆ ಹಚ್ಕೊಂಡಿದ್ರು ಅಂದರೆ, ಬ್ಯಾಕ್ ಸೈಡ್ ಬಂದುಬಿಟ್ಟು ನಾವು ಡೀಪ್ ನೆಕ್ ಇಟ್ಸ್ಕೊಂಡಿರ್ತೀವಲ್ವ ಹಿಂದ್ಗಡೆ ಬ್ಲೌಸ್ಗೆ, ಅಲ್ಲೆಲ್ಲ ಮತ್ತೆ ಕಪ್ಪಾಗಿರುತ್ತೆ ಆಲ್ಮೋಸ್ಟು, ಅಲ್ಲಿ ಹಚ್ಕೊಂಡಿರೋದೆ ಅಲ್ಲಿ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನೀವು ಕೂಡ ನೆಕ್ಕಿಗಷ್ಟೇ ಅಲ್ಲದೆ ಅಲ್ಲಿ ಹಿಂದೆ ಬೆನ್ನು ಭಾಗದಲ್ಲಿ ಕೂಡ ಸ್ವಲ್ಪ ಏನೋ ನಾವು ಬ್ಲೌಸ್ ಹಾಕೊಳ್ತೀವಲ್ಲ ಆ ಏರಿಯಾದಲ್ಲಿ ಕೂಡ ಹಚ್ಕೋಬೋದು. ಓಪನ್ ಏರಿಯಾ ಇರುತ್ತಲ್ವ, ಅಲ್ಲಿ ಹಚ್ಕೊಂಡು ಅಲ್ಲಿ ಕೂಡ ಬಿಸಿಲಿಗೆ ಅಂತ ಹೇಳ್ಬಿಟ್ಟು ಅಷ್ಟು ಕೇರ್ ಮಾಡಿರಲ್ಲಲ್ವ, ಅಲ್ಲಿ ಹಚ್ಕೊಳ್ಳೋದ್ರಿಂದ ಕೂಡ ವೈಟ್ ಆಗುತ್ತೆ. ನೋಡಿ ನೋಡಿ ಫುಲ್ ಆಯ್ತು. ಅದು ಒಣಗೋದಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು, ಒಂದು 5 ನಿಮಿಷ. ಬೇಕಿಂಗ್ ಸೋಡಾ ಬಂದುಬಿಟ್ಟು ನಮ್ಮ ಕುತ್ತಿಗೆ ಭಾಗದಲ್ಲಿರುವ ಡೆಡ್ ಸ್ಕಿನ್ನನ್ನು ತೆಗೆದಾಕುತ್ತೆ ಅದು. ಇದ್ರ ಜೊತೆಗೆ ಇದೊಂದು ಅದ್ಭುತವಾದ ಚರ್ಮವನ್ನು ಸ್ವಚ್ಛಗೊಳಿಸ್ತಕ್ಕಂಥ ಒಂದು ಅಂತ ಕೂಡ ಹೇಳ್ಬೋದು. ನೋಡಿ ನೋಡಿ ಎಲ್ಲ ಒರೆಸ್ಕೊಂಡಿದ್ದಾಯಿತು ನೀಟಾಗಿ. ಅದನ್ನು ಕೊಳೆ ಎಲ್ಲ ತೆಗೆದ್ಬಿಟ್ಟು ಚರ್ಮದಲ್ಲಿ, ಚರ್ಮ ಒಳಗಿನಿಂದನೇ ಪೌಷ್ಟಿಕ ಅಂದರೆ ಒಂದು ಒಳ್ಳೆ ಡೆಡ್ ಸ್ಕಿನ್ನೆಲ್ಲ ಹೋಗ್ಬಿಟ್ಟು ಒಂದು ಪಳಪಳನೆ ಉಳಿಯತಕ್ಕಂಥ ಸ್ಕಿನ್ ಕೊಡುತ್ತೆ ನಮಗೆ ಈ ಬೇಕಿಂಗ್ ಸೋಡಾ. ಆಲೂಗಡ್ಡೆ ಕೂಡ ಅಷ್ಟೇ ಫ್ರೆಂಡ್ಸ್, ಅದು ಬ್ಲೀಚಿಂಗ್ ಗುಣಲಕ್ಷಣಗಳನ್ನು ಒಳಗೊಂಡಿದ್ದು ಇದು ನಿಮ್ಮ ತ್ವಚೆಯನ್ನು ಬಣ್ಣವನ್ನು ಬಿಳಿ ಭಾಗಕ್ಕೆ ಬರಂತೆ ಮಾಡ್ಕೊಳ್ಳುತ್ತೆ ಈ ಆಲೂಗಡ್ಡೆ ಬಂದು. ಇದು ಬಣ್ಣನೇ ಚೇಂಜ್ ಮಾಡುತ್ತೆ ಆಲೂಗಡ್ಡೆ. ಆದ್ದರಿಂದ ಸೋಡಾ ಮತ್ತು ಆಲೂಗಡ್ಡೆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ನಾನು ಕುತ್ತಿಗೆ ಭಾಗನ ವೈಟಾಗಿ ಮಾಡ್ಕೊಳ್ಳೋದು ಯಾವ ರೀತಿ ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಷ್ಟೇ ಅಲ್ಲ, ಮುಖಕ್ಕೆ ಕೂಡ ಹಚ್ಕೊಂಡೆ, ಯಾಕಂದರೆ ನಾವು ಇಲ್ಲಿ ಆಲೂಗಡ್ಡೆ ಯೂಸ್ ಮಾಡಿರೋದ್ರಿಂದ ಅದನ್ನು ಮುಖಕ್ಕೆ ಹಚ್ಕೊಂಡ್ರು ಕೂಡ ಪಿಂಪಲ್ಸ್ ಕೂಡ ಹೋಗುತ್ತೆ. ನೋಡಿ, ಆ ಥರ ಒರೆಸ್ಕೋಬೇಕು. ಒರೆಸ್ಕೊಂಡಾದಮೇಲೆ ನೋಡಿ ನಿಧಾನವಾಗಿ ನಿಧಾನವಾಗಿ ಒರೆಸ್ಕೋಬೇಕು. ಆ ಥರ ಒರೆಸ್ಕೊಂಡು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನೋಡಿ, ಆ ಥರ ಎಲ್ಲ ಒರೆಸ್ಕೊಂಡಿದ್ದೀನಿ. ಆಲೂಗಡ್ಡೆ ಬಂದ್ಬಿಟ್ಟು ತುಂಬ ಅಂದರೆ ತುಂಬ ಒಳ್ಳೆಯದು. ಫೇಸ್ ಕೂಡ ಅಪ್ಲೈ ಮಾಡ್ಬೋದು. ನಿಮಗೆ ಸೋಡಾ ಬೇಡ ಅಂತಂದರೆ ನೀವು ಆಲೂಗಡ್ಡೆನ ರಸ ಮಾತ್ರ ತಗೊಂಡು ಅದನ್ನು ಕೂಡ ಹಚ್ಕೋಬೋದು. ಅದನ್ನು ಹಚ್ಬಿಟ್ಟು ಒಂದು 10ರಿಂದ 15 ನಿಮಿಷ ಬಿಡಬೇಕು. ಆಮೇಲೆ ಕೂಡ ವಾಶ್ ಮಾಡ್ಕೋಬೋದು. ಬಟ್ ಸೋಡಾ ಜೊತೆಗೆ ಸೇರಿಸಿದ್ರೆ ಒಂದು ಒಳ್ಳೆ ಬೇಗ ರಿಸಲ್ಟ್ ಸಿಗುತ್ತೆ. ನೋಡಿ, ನಿಮ್ಗೆ ಇಷ್ಟ ಆಯ್ತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಬೇಗ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್ ಇದು.
ನೋಡಿ, ಆಲೂಗಡ್ಡೆ ಬಂದುಬಿಟ್ಟು ಕಪ್ಪು ಕಲೆನೇ ಹೋಗ್ಲಾಡ್ಸ್ಬಿಟ್ಟು ವೈಟಾಗಿ ಶೈನಿಂಗ್ ಉಳಿಯುತ್ತೆ. ತುಂಬ ತುಂಬ ಒಳ್ಳೆಯದು. ನೋಡಿ, ನಾನು ಅದು ಹಚ್ಕೊಂಡು ಆದಮೇಲೆ ಇಲ್ಲಿ ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಚಿದ್ದೀನಿ. ಆ ಥರ ಹಚ್ಕೋಬೇಕು ಫ್ರೆಂಡ್ಸ್, ಒಳ್ಳೆ ತುಂಬ ಒಳ್ಳೆಯದು. ಅದು ಹಚ್ಕೊಂಡಾದ್ಮೇಲೆ ನಾವು ಒರೆಸ್ಕೊಂಡು ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಕೊಂಡು ಆ ಥರ ಮಸಾಜ್ ಮಾಡ್ಕೋಬೇಕು. ತುಂಬ ಬೇಗ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ. Thank you for watching.